ಎಲ್ರಿಗೂ ನಮಸ್ಕಾರ. ನಾನಿವತ್ತು ಗುಜ್ಜೆ ಪಲ್ಯ ಮಾಡ್ತಿದ್ದೇನೆ, ಅಂದರೆ ಎಳೆಯ ಹಲಸಿನಕಾಯಿಯ ಪಲ್ಯವನ್ನು ಮಾಡ್ತಾ ಇದ್ದೇನೆ. ಇಲ್ಲಿ ನಾನು ಅರ್ಧ ಭಾಗ ಗುಜ್ಜೆಯನ್ನು ತಗೊಂಡಿದ್ದೇನೆ. ಅದನ್ನು ಈ ರೀತಿ ಕಟ್ ಮಾಡಿಕೊಳ್ತಿದ್ದೇನೆ. ಕಟ್ ಮಾಡಿದ ಹಾಗೆಯೇ ನೀರಿಗೆ ಹಾಕ್ತಾ ಇದ್ದೇನೆ. ಕಟ್ ಮಾಡಿಟ್ಟುಕೊಂಡಿರುವ ಗುಜ್ಜೆಯನ್ನು ಚೆನ್ನಾಗಿ ನೀರಿನಲ್ಲಿ ತೊಳೆದು ನೀರಿನಲ್ಲಿ ಬೇಯಿಸ್ಕೊಳ್ತಿದ್ದೇನೆ. ಇದರ ಜೊತೆಗೆ ರಾತ್ರಿ ಇಡೀ ನೆನೆಸಿರುವ 1/4 ಕೆಜಿಯಷ್ಟು ಬಿಳಿ ಕಡಲೆಯನ್ನು ಕೂಡ ಜೊತೆಯಾಗಿ ಬೇಯಿಸ್ಕೊಳ್ತಿದ್ದೇನೆ. ಈ ಪಲ್ಯವನ್ನು ಮಾಡಲಿಕ್ಕೆ ನಾನು 1 ಟೇಬಲ್ ಸ್ಪೂನ್ ಜೀರಿಗೆ, 2 ಟೇಬಲ್ ಸ್ಪೂನ್ ಕೊತ್ತಂಬರಿ ಬೀಜ, 1 ಟೀ ಸ್ಪೂನ್ ಮೆಂತ್ಯ, ಸ್ವಲ್ಪ ಹಿಂಗು, ಚಿಟಿಕೆಯಷ್ಟು ಅರಶಿನ, 5 ಗ್ರಾಮ್ನಷ್ಟು ಹುಣಸೆ ಹುಳಿ, 1 ಈರುಳ್ಳಿ, 4-5 ಬೆಳ್ಳುಳ್ಳಿ ಎಸಳು, 20 ಬ್ಯಾಡಗಿ ಮೆಣಸು, 1 ತೆಂಗಿನಕಾಯಿಯ ತುರಿ. ನಾನಿಲ್ಲಿ ಮೆಣಸು, ಕೊತ್ತಂಬರಿ ಮತ್ತು ಜೀರಿಗೆಯನ್ನು ಮೊದಲೇ ಎಣ್ಣೆ ಹಾಕದೆ ಹುರಿದಿಟ್ಟುಕೊಂಡಿದ್ದೇನೆ. ಈಗ ಕಾಯಿ ತುರಿಯನ್ನು ಹುರಿದುಕೊಳ್ಳೋಣ. ಮೊದಲಿಗೆ ಒಂದು ಬಾಣಲೆಗೆ 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ 1 ಈರುಳ್ಳಿಯನ್ನು ಒಂದು ಬಣ್ಣ ಬರುವವರೆಗೆ ಹುರಿದುಕೊಳ್ತಿದ್ದೇನೆ. ಈಗ ಕಾಯಿ ತುರಿಯನ್ನು ಹಾಕಿ ಚೆನ್ನಾಗಿ ಹುರಿದುಕೊಳ್ತಿದ್ದೇನೆ. ಈಗ ಕಾಯಿ ತುರಿಯನ್ನು ತೆಗೆದಿಟ್ಟುಕೊಳ್ತಿದ್ದೇನೆ. ಕಾಯಿ ತುರಿಯನ್ನು ಬಿಟ್ಟು ಉಳಿದೆಲ್ಲವನ್ನು ಮಿಕ್ಸಿ ಜಾರ್ಗೆ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ತಿದ್ದೇನೆ. ಈಗ ಗುಜ್ಜೆ ಮತ್ತು ಕಡಲೆ ಚೆನ್ನಾಗಿ ಬೆಂದಿದೆ. ಈಗ ಉಪ್ಪನ್ನು ಹಾಕಿ ಪುನಃ 5 ನಿಮಿಷ ಬೇಯಿಸ್ಕೊಳ್ತಿದ್ದೇನೆ. ನಂತರ ರುಬ್ಬಿಟ್ಟುಕೊಂಡಿರುವ ಮಸಾಲೆಯನ್ನು ಹಾಕ್ತಾ ಇದ್ದೇನೆ. ಮಸಾಲೆಯ ಹಸಿ ವಾಸನೆ ಹೋಗುವವರೆಗೂ ಬೇಯಿಸ್ಕೊಳ್ತಿದ್ದೇನೆ. ಈಗ ಹುರಿದಿಟ್ಟುಕೊಂಡಿರುವ ಕಾಯಿ ತುರಿಯನ್ನು 15 ಸೆಕೆಂಡ್ ಗ್ರೈಂಡ್ ಮಾಡಿದರೆ ಸಾಕು. ಮಸಾಲೆಯ ಹಸಿ ವಾಸನೆ ಹೋಗಿದೆ. ಈಗ ಕಾಯಿ ತುರಿಯನ್ನು ಹಾಕ್ತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೇನೆ. ಹೀಗೆ 5 ನಿಮಿಷ ಮಾಡಿದರೆ ಸಾಕು. ಈಗ ಒಗ್ಗರಣೆಗೆ 1 ಈರುಳ್ಳಿ, ಕರಿಬೇವು, 1 ಟೇಬಲ್ ಸ್ಪೂನ್ ಉದ್ದಿನಬೇಳೆ, 1 ಟೇಬಲ್ ಸ್ಪೂನ್ ಸಾಸಿವೆಯನ್ನು ತಗೊಂಡಿದ್ದೇನೆ. ಈಗ ಒಂದು ಬಾಣಲೆಗೆ 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಉದ್ದಿನ ಬೇಳೆಯನ್ನು ಹಾಕ್ತಾ ಇದ್ದೇನೆ. ಉದ್ದಿನ ಬೇಳೆ ಕೆಂಪಾಗ್ತಾ ಬರುವಾಗ ಅದಕ್ಕೆ ಸಾಸಿವೆಯನ್ನು ಹಾಕ್ತಾ ಇದ್ದೇನೆ. ಸಾಸಿವೆ ಸಿಡಿದಾದ ಮೇಲೆ ಅದಕ್ಕೆ ಈರುಳ್ಳಿ ಮತ್ತು ಕರಿಬೇವನ್ನು ಹಾಕ್ತಾ ಇದ್ದೇನೆ.
ಈರುಳ್ಳಿ ಚೆನ್ನಾಗಿ ಬಾಡಿದೆ. ಈಗ ನಾವು ಮೊದಲೇ ಮಾಡಿಟ್ಟಿರುವ ಗುಜ್ಜೆ ಮತ್ತು ಕಡಲೆಯ ಪಲ್ಯವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ತುಂಬ ರುಚಿಕರವಾದ ಗುಜ್ಜೆ ಮತ್ತು ಕಡಲೆಯ ಪಲ್ಯ ರೆಡಿ. ನೀವು ಕೂಡ ತಪ್ಪದೆ ನಿಮ್ಮ ಮನೆಯಲ್ಲಿ ಒಮ್ಮೆ ಈ ರೆಸಿಪಿಯನ್ನು ಮಾಡಿ ನೋಡಿ, ಹೇಗಾಗಿದೆ ಎಂದು ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you.